ನಮಸ್ತೆ ಎಲ್ಲರಿಗೂ, Kannada saurabha ಚಾನೆಲ್ಗೆ ಸ್ವಾಗತ. Welcome to Kannada Saurabha channel. Today we will learn about importance of the fruits. ಹಣ್ಣುಗಳ ಮಹತ್ವವನ್ನ ತಿಳಿದುಕೊಳ್ಳೋಣ. ಪರೀಕ್ಷೆಯಲ್ಲಿ ಕೇಳುವ ಪ್ರಶ್ನೆ ಎಂದರೆ ಹಣ್ಣುಗಳ ಮಹತ್ವ, ಹಣ್ಣುಗಳ ಉಪಯೋಗ ಹಾಗೂ ಹಣ್ಣುಗಳ ಸೇವನೆಯಿಂದ ಉತ್ತಮ ಆರೋಗ್ಯ ಎಂಬುದಾಗಿ ಕೇಳಲಾಗುತ್ತದೆ. ಹಾಗಾದರೆ ಏನು ಬರೆಯಬೇಕು ಎಂಬುದನ್ನ ನಾವು ನೋಡೋಣ. ಪ್ರಕೃತಿ ನಮಗೆ ನೀಡಿರುವ ಅಮೂಲ್ಯವಾದ ವಸ್ತು ಹಣ್ಣು. ಹಣ್ಣುಗಳು ಎಂದರೆ ಎಲ್ಲರಿಗೂ ಇಷ್ಟ. ಇವುಗಳು ರುಚಿಕರವಾಗಿರುತ್ತವೆ ಹಾಗೂ ಉತ್ತಮ ಪೋಷಕಾಂಶಗಳನ್ನು ಹೊಂದಿರುತ್ತವೆ. ಉತ್ತಮ ಆರೋಗ್ಯಕ್ಕಾಗಿ ಪ್ರತಿದಿನ ನಾವು ತಾಜಾ ಹಣ್ಣುಗಳನ್ನು ಸೇವಿಸಬೇಕು. ಪ್ರತಿದಿನ ಹಣ್ಣು ತಿನ್ನುವುದರಿಂದ ಜೀವನದ ಒತ್ತಡವನ್ನು ಹಾಗೂ ಅನೇಕ ಕಾಯಿಲೆಗಳನ್ನು ದೂರವಿರಿಸಬಹುದು. ಸಮತೋಲನ ಆಹಾರಕ್ಕಾಗಿ ಹಣ್ಣುಗಳನ್ನು ತಿನ್ನುವುದು ತುಂಬಾ ಅಗತ್ಯ. ನಿಸರ್ಗದಲ್ಲಿ ದೊರಕುವ ಪ್ರತಿಯೊಂದು ಹಣ್ಣುಗಳು ಕೂಡ ತನ್ನದೇ ಆದ ಆರೋಗ್ಯಕಾರಿ ಅಂಶಗಳನ್ನು ಹೊಂದಿರುತ್ತವೆ. ಕೆಲವೊಂದು ಹಣ್ಣುಗಳಲ್ಲಿ ನಮ್ಮ ದೇಹಕ್ಕೆ ಬೇಕಾದ ಪೋಷಕಾಂಶಗಳು ಹೇರಳವಾಗಿರುತ್ತವೆ. ಆದ್ದರಿಂದ ನಾವು ಪ್ರತಿದಿನ ಹಣ್ಣನ್ನು ತಿನ್ನಬೇಕು. ಈ ಹಣ್ಣುಗಳು ವರ್ಷದ ವಿವಿಧ ಋತುಗಳಲ್ಲಿ ಬೆಳೆಯುತ್ತವೆ. ಪ್ರಮುಖವಾದ ಹಣ್ಣುಗಳೆಂದರೆ ಮಾವಿನ ಹಣ್ಣು, ಸೇಬು ಹಣ್ಣು, ಪಪ್ಪಾಯ, ಕಿತ್ತಳೆ, ದ್ರಾಕ್ಷಿ, ದಾಳಿಂಬೆ, ಲಿಂಬೆ ಹಣ್ಣು ಹಾಗೂ ಬಾಳೆಹಣ್ಣು, ಹೀಗೆ ಅನೇಕ ಹಣ್ಣುಗಳು ಪರಿಸರದಲ್ಲಿ ನಮಗೆ ಸಿಗುತ್ತದೆ. ಧನ್ಯವಾದಗಳು. ನಿಮ್ಮ vinayabr. ಮುಂದಿನ ವಿಡಿಯೋದಲ್ಲಿ ನಿಮಗೆ ಇಷ್ಟವಾದ ಹಣ್ಣುಗಳ ಬಗ್ಗೆ ಮಾಹಿತಿಯನ್ನ ನೋಡೋಣ. Thank you.